ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 72ನೇ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಭಕ್ತಸ್ಥಲದ ವಚನಗಳನ್ನು ಚಿಂತನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಹಿಂದಿನ ಸಂಚಿಕೆಯಲ್ಲಿ 325ನೇ ವಚನದ ತನಕ ಅರಿಯುವ ಪ್ರಯತ್ನವನ್ನು ಮಾಡಿದ್ದೇವೆ. ಈ ಸಂಚಿಕೆಯಲ್ಲಿ 326ರಿಂದ 330ನೇ ವಚನ ತನಕ, ಅಂದ್ರೆ 5 ವಚನಗಳನ್ನು ಅರಿಯುವ ಪ್ರಯತ್ನವನ್ನು ಮಾಡೋಣ. ಈ ವಚನಗಳಲ್ಲಿ ಪ್ರಮುಖವಾಗಿ ಗುರು ಬಸವಣ್ಣನವರು ನಮ್ಮಲ್ಲಿ ಉಂಟಾಗಬೇಕಾದಂಥ, ನಮ್ಮ ನಡೆನುಡಿಗಳಲ್ಲಿ ಆಗಬೇಕಾದಂಥ ಬದಲಾವಣೆಗಳನ್ನು ಕುರಿತು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಯಾವ ರೀತಿ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಮ್ಮ ವ್ಯಕ್ತಿತ್ವವನ್ನು ವಿಕಾಸ ಮಾಡ್ಕೊಳ್ತಾ ಹೋಗಬೇಕು ಅನ್ನುವ ವಿಚಾರವನ್ನ ಸ್ಪಷ್ಟವಾಗಿ ತಿಳಿಸ್ತಾ ಹೋಗ್ತಾರೆ. ಆ ದಿಶೆಯಲ್ಲಿ ಈ ವಚನಗಳಲ್ಲಿ ಬರುವಂತ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳುವ ಪ್ರಯತ್ನವನ್ನ ಮಾಡಿದರೆ ಅದು ಬಸವಣ್ಣನವರು ಹೇಳಿರುವಂತೆ ಕೂಡಲ ಸಂಗನಿಗೆ ಪ್ರಿಯವಾದಂಥ ನಡೆನುಡಿಯಾಗಿರುತ್ತದೆ. ಹಾಗಾಗಿ ಈಗ ನಾವು 326ನೇ ವಚನದ ಒಂದು ಚಿಂತನೆಯನ್ನು ಮಾಡೋಣ. ಮನೆ ನೋಡಾ ಬಡವರು, ಮನ ನೋಡಾ ಘನ, ಸೋಂಕಿನಲ್ಲಿ ಶುಚಿ, ಸರ್ವಾಂಗ ಕಲಿಗಳು, ಪಸರಕ್ಕನುವಿಲ್ಲ, ಬಂದ ತತ್ಕಾಲಕ್ಕೆ ಉಂಟು, ಕೂಡಲಸಂಗನ ಶರಣರು ಸ್ವತಂತ್ರ ಧೀರರು. ಈ ವಚನದಲ್ಲಿ ನಮ್ಮ ದೈನಂದಿನ ಜೀವನದಲ್ಲಿ ಹಾಸು ಹೊಕ್ಕಾಗಿರುವಂತಹ ವಿಚಾರಗಳನ್ನು ತಿಳಿಸ್ತಾ ಇದ್ದಾರೆ. ಯಾವ ರೀತಿ ನಾವು ಸದಾಚಾರವನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಮನೆ ನೋಡಾ ಬಡವರು, ಮನ ನೋಡ ಘನ. ಮನೆ ನೋಡ್ಲಿಕ್ಕೆ ಏನು ಒಂದು ಡೆಕೋರೇಟಿವ್ ಆಗಿ ಅತ್ಯಂತ ವಿಜೃಂಭಣೆಯಿಂದ ಕಾಣಿಸ್ತಾ ಇಲ್ಲ, ಬಹಳ ಒಂದು ಆಕರ್ಷಕವಾಗಿ ಏನು ಮನೆ ಕಾಣಿಸ್ತಾ ಇಲ್ಲ. ಅದು ಬಹಳ ಸಾಧಾರಣ ಹುಲ್ಲಿನ ಗುಡಿಸಲೇ ಇರ್ಬೋದು, ಅಥವಾ ಈಗಿನ ಕಾಲದಲ್ಲಿ ನೋಡಿದ್ರೆ ಒಂದು ಸಾಧಾರಣ ಮನೆ ಹಾಗೆ ಇದೆ. ಆದ್ರೆ ಮನ ನೋಡ ಘನ, ಆ ಮನಸ್ಸು, ಆ ಮನೆಯೊಳಗಿರುವ ಜನರ ಮನಸ್ಸು ಯಾವ ರೀತಿ ಇದೆ ಅಂದ್ರೆ ಘನವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆಗಿರಬೇಕು ಅಂತ. ಆ ಮನೆಯ ವಾಸ ಮಾಡುವಂತ ಜನರ ಮನಸ್ಸು ಘನಮನವಾಗಿರಬೇಕು ಅಂತ. ಆ ಕ್ಷಣ, ಆ ಕಾಲದಲ್ಲಿ ಬಸವಣ್ಣವರು ಆ ಶರಣರ ಒಂದು ಸ್ಥಿತಿಗತಿಯನ್ನ, ಅವರ ಆಚಾರ ವಿಚಾರವನ್ನ ಹೇಳ್ತಾ, ಸಾಧಾರಣ ಮನಸ್ಸು ಮನೆಗಳು, ಆದರೆ ಮನಸ್ಸು ಮಾತ್ರ ಬಹಳ ಘನವಾಗಿರುವುದನ್ನ ಉಲ್ಲೇಖ ಮಾಡ್ತಾ ಇದ್ದಾರೆ. ಸೋಂಕಿನಲ್ಲಿ ಶುಚಿ, ಸೋಂಕಿನಲ್ಲಿ ಶುಚಿ. ಅವರನ್ನ ಯಾವ ಕಡೆಯಿಂದ ಯಾವ ರೀತಿ ಮುಟ್ಟಿ ನೋಡಿದ್ರು, ಮುಟ್ಟಿ ನೋಡೋದು ಅಂದ್ರೆ ಅವರ ಜೊತೆ ನಾವು ವ್ಯವಹಾರವನ್ನ ಮಾಡಿದ್ರು, ಮಾತುಕತೆಯನ್ನ ಮಾಡಿದ್ರು, ನಡೆನುಡಿಯಲ್ಲಿ ನೋಡಿದ್ರು. ಶುಚಿ, ಬಹಳ ಶುಚಿರ್ಭೂತರಾಗಿದ್ದಾರೆ. ಯಾವುದೇ ರೀತಿಯಂತ ಕೊಳಕನ್ನ ಅವರು ಮೈಗೆ ಅಂಟಿಸಿಕೊಂಡಿಲ್ಲ, ಮನಸ್ಸಿಗೆ ಅಂಟಿಸಿಕೊಂಡಿಲ್ಲ, ಭಾವಕ್ಕೆ ಅಂಟಿಸಿಕೊಂಡಿಲ್ಲ. ಕೊಳಕುಗಳನ್ನ, ಕೊಳಕಿನಿಂದ ಅವರು ಸಂಪೂರ್ಣ ನಿರ್ಮುಕ್ತರಾಗಿದ್ದಾರೆ. ಸರ್ವಾಂಗ ಕಲಿಗಳು, ಅವರ ಯಾವ ಅಂಗವನ್ನು ನೋಡಿದ್ರು ಕೂಡ ಸ್ಥೂಲ ಸೂಕ್ಷ್ಮ ಕಾರಣ ತನುಗಳು, ಈ ಎಲ್ಲ ಅಂದ್ರೆ ಮೈ, ಮಾತು, ಮನಸ್ಸು ಅಂತ ಕರಿತೀವಲ್ಲ, ಈ ಎಲ್ಲ ಒಂದು ಅಂಗಗಳಿಂದನೂ ಕೂಡ ಅವರು ಸರ್ವಾಂಗ ಕಲಿಗಳು. ಕಲಿಗಳು ಅಂತಂದ್ರೆ ಧೀರರು ಅಂತ. ಎಲ್ಲೂ ಅಂಜಿಕೆ ಇಲ್ಲ, ತನುವಿನಲ್ಲಿ ಲೋಭ ಇಲ್ಲ, ಮನದಲ್ಲಿ ಲೋಭ ಇಲ್ಲ, ಭಾವದಲ್ಲಿ ಲೋಭ ಇಲ್ಲ. ಹೀಗಿರೋದ್ರಿಂದ ಅವರು ಸರ್ವಾಂಗದಲ್ಲಿಯೂ ಕೂಡ ಕಲಿಗಳು. ಕೂಡಲ ಪಸರಕ್ಕನುವಿಲ್ಲ, ಬಂದ ತತ್ಕಾಲಕ್ಕೆ ಉಂಟು. ಪಸರಕ್ಕೆ ಅಂದ್ರೆ ತೋರಿಕೆಗೆ ಅಂತ. ಆಡಂಬರಕ್ಕೆ ತೋರಿಕೆಗೆ ಏನು ಕಾಣ್ತಾ ಇಲ್ಲ ಅಲ್ಲಿ. ಆದ್ರೆ ಬಂದ ತತ್ಕಾಲಕ್ಕೆ ಉಂಟು. ಯಾರು ಅವಶ್ಯಕತೆ ಇದ್ದೇ ಅಂತ ಬಂದ್ರೆ, ಹಸಿದ ಒಬ್ಬ ವ್ಯಕ್ತಿ ಬಂದ್ರೆ ಆ ಕ್ಷಣಕ್ಕೆ ಅವನಿಗೆ ಹಸಿವನ್ನು ಹಿಂಗಿಸಲಿಕ್ಕೆ ಏನ್ ಬೇಕೋ ಅದು ಮಾತ್ರ ಇದೆ, ಅದಕ್ಕೆ ಕೊರತೆ ಇಲ್ಲ. ಆದ್ರೆ ಆಡಂಬರಕ್ಕೆ ಇಂಬಿಲ್ಲ. ಕೂಡಲಸಂಗನ ಶರಣರು ಸ್ವತಂತ್ರ ಧೀರರು. ಶರಣರು ಅಂದ್ರೆ ಯಾವ ರೀತಿ ಇರ್ತಾರೆ ಅಂದ್ರೆ ಅವ್ರು ಯಾವಾಗ್ಲೂ ಕೂಡ ಸ್ವತಂತ್ರರು. ಅಂದ್ರೆ ಯಾವುದರಿಂದ ಬಂಧಿತರಾಗಿರೋದಿಲ್ಲ, ಯಾವ ಬಂಧನ, ಎಲ್ಲಾ ರೀತಿಯ ಬಂಧನಗಳಿಂದ ಮುಕ್ತರು ಅವರು. ಮತ್ತೆ ಧೀರರು. ಆ ರೀತಿ ಮುಕ್ತತೆ ಇರೋದ್ರಿಂದನೇ ಅವರು ಧೀರರಾಗಿರ್ತಾರೆ, ಯಾವ ಬಂಧನಕ್ಕೂ ಒಳಪಟ್ಟವರಲ್ಲ. ಹಾಗಾಗಿ ಅವರು ಧೀರರು ಕೂಡ ಆಗಿರ್ತಾರೆ ಅನ್ನುವ ವಿಚಾರವನ್ನ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಅಂದ್ರೆ ಈಗಿನ ಕಾಲದಲ್ಲಿ ನಮಗೆ ಇದನ್ನ ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕು, ಅಳವಡಿಸ್ಕೊಳ್ಬೇಕು ಅಂತ, ನಮಗೆ ನಮ್ಮ ಮನಸ್ಸಿಗೂ ಮನೆಗಳು ಅತ್ಯಂತ ಆಡಂಬರದ ಮನೆಗಳಿದ್ದಾವೆ, ಆದ್ರೆ ಮನಸ್ಸಿನಲ್ಲಿ ಕ್ಷುಲ್ಲಕತನ ಇದೆ, ಕ್ಷುದ್ರತೆ ನಮ್ಮಲ್ಲಿ ಮನೆ ಮಾಡಿದೆ, ಮನಸ್ಸು ಘನಮನವಾಗಿಲ್ಲ. ಸೋಂಕಿನಲ್ಲಿ ಶುಚಿ, ಆ ಶುಚಿತನವನ್ನು ನಾವು ಕಾಪಾಡ್ಕೊಳ್ತಾ ಇಲ್ಲ. ಹಾಗಾಗಿ ಬಸವಣ್ಣನವರು ನಮಗಿಲ್ಲಿ ಏನು ಒಂದು ಮಾರ್ಗದರ್ಶನವನ್ನ ಮಾಡ್ತಾರೆ ಅಂದ್ರೆ, ಈ ರೀತಿಯಾಗಿ ನಮ್ಮ ನಡೆನುಡಿಗಳು ಇರಬೇಕು. ಚಿಕ್ಕದಾದ್ರೂ ಪರವಾಗಿಲ್ಲ, ಮನೆ ಅಲ್ಲಿ ಏನಿರ್ಬೇಕು, ಮನಸ್ಸು ಘನವಾಗಿರ್ಬೇಕು, ಸೋಂಕಿನಲ್ಲಿ ಶುಚಿಯಾಗಿರ್ಬೇಕು. ಯಾವ ಕಡೆ ಮುಟ್ಟಿ ನೋಡಿದ್ರು ಅಂದ್ರೆ ಯಾವುದೇ ರೀತಿಯಿಂದ ವ್ಯವಹಾರಕ್ಕೆ ನಮ್ಮ ಜೊತೆ ಸಮಾಜದಲ್ಲಿ ನಾವು ಒಡನಾಟಿದಾಗ ಆ ಒಡನಾಟದಲ್ಲಿ ಆ ಶುಚಿತ್ವವನ್ನು ನಾವು ಕಾಪಾಡಿಕೊಂಡಿರಬೇಕು. ಲಂಚ ತೆಗೆದುಕೊಳ್ಳೋದು, ಕೋಪ, ಅಸೂಯೆ ಇವೆಲ್ಲವುಗಳಿಂದ ಮುಕ್ತರಾಗಿರ್ಬೇಕು ಅಂತ ಸೋಂಕಿನಲ್ಲಿ ಶುಚಿ ಅಂದ್ರೆ. ಹಾಗೆ ಸರ್ವಾಂಗ ಕಲಿಗಳು ಆಗಿದ್ದಾಗ ಸರ್ವಾಂಗವು ತನು ಮನ ಧನ ಎಲ್ಲ ಇಂದ್ರಿಯಗಳಿಂದನೂ ಕೂಡ ಕಲಿಗಳಾಗಿರ್ಲಿಕ್ಕೆ ಸಾಧ್ಯ ಇದೆ ಅನ್ನೋ ಒಂದು ವಿಚಾರವನ್ನ ಈ ವಚನದಲ್ಲಿ ಹೇಳಿಕೊಡ್ತಾ ಇದ್ದಾರೆ ಬಸವಣ್ಣನವರು. ಮುಂದಿನ ವಚನ, ತತ್ವವನರಿದೆನೆಂದು ಮೃತ್ಯುವ ಕರೆಕೊಂಡನಯ್ಯ, ನಾನೆತ್ತ ಬಲ್ಲೆ ನಿಮ್ಮ ಶರಣರಂತುವನು, ನಾನೆತ್ತ ಬಲ್ಲೆ ನಿಮ್ಮ ಪ್ರಮಥರಂತುವನು, ಸರ್ವಾಪರಾಧಿ ನಾನು, ಎನ್ನ ಮನದ ಕೊನೆಯ ಸೂತಕ ಹಿಂಗದು ಕೂಡಲ ಸಂಗಮ ದೇವ. ಈ ವಚನ ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿದ ಹಾಗೆ ಒಂದು ಸಾಂದರ್ಭಿಕ ವಚನ. ಅನುಭವ ಮಂಟಪದಲ್ಲೋ ಎಲ್ಲ ಒಂದು ಕಡೆ ತಮ್ಮ ಒಂದು ಸಂದರ್ಭ, ಒಂದು ಘಟನಾವಳಿ ಘಟಿಸಿರುತ್ತೆ. ಆ ಘಟನೆಯ ಸುತ್ತ ಏನೋ ವಿಚಾರಗಳು ನಡೆದಿರುತ್ತಲ್ಲ, ಆ ಕುರಿತು ಬರೆದಿರುವಂತ ಒಂದು ವಚನ ಇಲ್ಲಿ.
ತತ್ವವನರಿದಿಹೆನೆಂದು ಮೃತ್ಯುವ ಕರೆಕೊಂಡನಯ್ಯ. ನಾನು ವಿಚಾರವನ್ನ ತಿಳಿದುಕೊಂಡಿದ್ದೇನೆ. ತತ್ವವನ್ನು ಅರಿಯುವುದು ಅಂತಂದ್ರೆ ವಿಚಾರವನ್ನ ತಿಳಿದುಕೊಂಡಿದ್ದೇನೆ, ಮೂಲವನ್ನ ಅರಿತಿದ್ದೇನೆ. ತತ್ವ ಅಂದ್ರೆ ಮೂಲ, ಮೂಲವನ್ನ ನಾನು ತಿಳಿದುಕೊಂಡಿದ್ದೇನೆ. ಯಾವ ಮೂಲ? ಸೃಷ್ಟಿಯ ಮೂಲ. ಅಥವಾ ಬಹಳ ವಿಚಾರವಂತನಾಗಿದ್ದೇನೆ ನಾನು ಎನ್ನುವ ಭ್ರಮೆಯಲ್ಲಿ ಮೃತ್ಯುವ ಕರೆಕೊಂಡೆನಯ್ಯ. ಹಾಗೆ ವಿಚಾರವಂತರಾದಂಥವರು ನಾವು ವಾದ ಮಾಡೋದನ್ನ ನೋಡಿದೀವಿ, ಯಾವ ರೀತಿ ವಾದವನ್ನ ಮಾಡ್ತಾ ಹೋಗ್ತೀವಿ ಅಂತೇಳಿ. ಅದು ಎಷ್ಟು ತಿಳಿದಿದೆ, ಎಷ್ಟು ಸತ್ಯ, ಎಷ್ಟು ಸುಳ್ಳು ಒಂದು ಗೊತ್ತಿರೋದಿಲ್ಲ. ಆದ್ರೆ ಅರ್ಧಂಬರ್ಧ ವಿಚಾರವನ್ನಾದ್ರೂ ನಾವು ತಿಳ್ಕೊಂಡಿರ್ತೀವಿ, ವಾದ ಮಾಡ್ತಾ ಹೋಗ್ತೀವಿ. ಈ ಸಮಂಜಸತೆಯನ್ನ ಗುರು ಬಸವಣ್ಣನವರು ಪ್ರಶ್ನಿಸ್ತಾ ಇದ್ದಾರೆ. ನಾನೆತ್ತ ಬಲ್ಲೆ ನಿಮ್ಮ ಶರಣರಂತುವನು. ಈ ರೀತಿ ಈ ಒಂದು ವಿಚಾರವನ್ನ ಸಮಗ್ರವಾಗಿಯೋ ಅಥವಾ ಸಮಗ್ರವಲ್ಲದೆಯೋ ಯಾವುದೇ ರೀತಿಯ ಒಂದು ವಿಚಾರವನ್ನು ತಿಳಿದುಕೊಂಡಾಗ ನಮ್ಮ ವರ್ತನೆ ಯಾವ ರೀತಿ ಇರಬೇಕು, ಮೃತ್ಯುವನ್ನು ಆಹ್ವಾನ ಮಾಡಿಕೊಂಡ ರೀತಿ ನಮ್ಮ ವರ್ತನೆಗಳು ಇರಬೇಕಾ ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ನೋಡಿ, ಇದರಿಂದ ನಾವೆಷ್ಟು ಕಲಿಬಹುದು ಇಂಥ ವಚನಗಳನ್ನು ಓದೋದ್ರಿಂದ. ನಮ್ಮ ಜೀವನ ಪ್ರತಿಯೊಂದು ವಚನದಲ್ಲೂ ಕೂಡ ಪರಿಶುದ್ಧತೆಯನ್ನ ಕಾಣ್ತಾ ಹೋಗುತ್ತೆ, ಬದಲಾವಣೆಯನ್ನ ಕಾಣ್ತಾ ಹೋಗುತ್ತೆ. ನಾನೆತ್ತ ಬಲ್ಲೆ ನಿಮ್ಮ ಶರಣರಂತುವನು. ಶರಣರ ರೀತಿ ನೀತಿಗಳನ್ನ, ಶರಣರ ಪಥವನ್ನ, ನಡವಳಿಕೆಗಳನ್ನ ನಾನೆತ್ತಬಲ್ಲೆ. ಬರೀ ಏನೋ ಒಂದು ಒಣ ವಿಚಾರಗಳನ್ನ ತಿಳ್ಕೊಂಡೆ, ತತ್ವವನ್ನ ತಿಳ್ಕೊಂಡೆ ಅಂದ್ಬಿಟ್ಟು ಶರಣರ ಮೇಲೆ, ಶರಣರ ವಿಚಾರಗಳ ಮೇಲೆ ನಾವು ಮಾತಾಡ್ಲಿಕ್ಕೆ ನಿಜವಾಗ್ಲೂ ನಮಗೆ ಯೋಗ್ಯತೆ ಇದೆಯಾ ಅನ್ನೋ ಒಂದು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸರ್ವಾಪರಾಧಿ ನಾನು, ಎನ್ನ ಮನದ ಕೊನೆಯ ಸೂತಕ ಹಿಂಗದು. ಈ ರೀತಿ ಮಾಡುವುದು ಅಪರಾಧ ಅಂತ ಹೇಳ್ತಾರೆ. ಗೊತ್ತಿಲ್ಲ, ಸರ್ವ ಸತ್ಯ ಶರಣರು ಅಂದ್ರೆ ಯಾರು? ಸತ್ಯದವನ್ನೇ ನುಡಿದು ಸತ್ಯದಂತೆ ಬದುಕಿ ಹೋದಂತವರು. ಅವರನ್ನ ಕುರಿತು ನಾವು ಕೆಟ್ಟ ಕೆಟ್ಟದಾಗಿ ಮಾತನಾಡೋದು ಅಥವಾ ಅಸಮಂಜಸವಾಗಿ ಮಾತನಾಡುವುದು, ಇವುಗಳು ಒಂದು ರೀತಿ ನಮ್ಮ ನೈತಿಕತೆಯನ್ನ ಅಧಪತನ ಕಡೆಗೆ ಸಾಗ್ತಿರುವಂತದನ್ನ ಸೂಚಿಸ್ತವೆ. ಹಾಗಾಗಿ ಸರ್ವಾಪರಾಧಿ ನಾನು, ಇಲ್ಲಿ ಬಸವಣ್ಣನವರು ನಾನು ಸರ್ವಾಪರಾಧಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಆದ್ರೆ ಈಗ ನಾವು ನಮ್ಮ ನೆಲೆಯಲ್ಲಿ ನಾವು ನೋಡ್ಕೋಬೇಕಾದ್ರೆ ನಾವು ಶರಣರ ಕುರಿತು ಎಷ್ಟು ಒಂದು ಕೆಳದರ್ಜೆಯ ಮಾತುಗಳನ್ನ ಆಡ್ತೀವಲ್ಲ, ಅಥವಾ ಅವರ ಸಾಧನೆಗೆ ವಿರುದ್ಧವಾದ ದಿಕ್ಕಿನಲ್ಲಿ ಅವರನ್ನ ಮಾತನಾಡ್ತೀವಿ. ಇವನ್ನೆಲ್ಲ ನೋಡಿದಾಗ ನಾವು ಎಂತ ಅಪರಾಧವನ್ನ ಮಾಡ್ತಾ ಇದ್ದೇವೆ ಅನ್ನುವುದು ನಮ್ಮ ಒಂದು ಗಮನಕ್ಕೆ ಬರಬೇಕಾಗುತ್ತೆ. ಎನ್ನ ಮನದ ಕೊನೆಯ ಸೂತಕ ಹಿಂಗದು ಕೂಡಲ ಸಂಗಮ ದೇವ. ನಮ್ಮ ಮನೆಯ, ನನ್ನ ಮನದ ಕೊನೆಯ ಸೂತಕ, ಇದು ಮನದ ಸೂತಕ ಅಂತ ಕರೀತಾ ಇದ್ದಾರೆ. ನಮ್ಮ ಮನಸ್ಸಿನಲ್ಲಿ ಅಂಟಿರುವ ಸೂತಕ. ಸೂತಕ ಅಂದ್ರೆ ಒಂದು ಅಜ್ಞಾನದ ಛಾಯೆ. ಆ ಅಜ್ಞಾನದ ಛಾಯೆಯಿಂದ ನಾವು ಈ ರೀತಿ ವರ್ತನೆಯನ್ನ ಮಾಡ್ತಾ ಇರ್ತೇವೆ.
ಯಾವುದೋ ಒಂದು ವಿಚಾರವನ್ನ ಅರ್ಧಂಬರ್ಧ ತಿಳ್ಕೊಂಡು ಮತ್ತೆ ಸಾಧನೆ ಮಾಡಿದಂಥ ಶರಣರ ಮೇಲೆ ಏನೇನೋ ವಿಚಾರಗಳನ್ನ ಮಾತಾಡ್ತೇವೆ. ಇಂದಿನ ದಿನಮಾನಗಳಲ್ಲಿ ಇದು ವ್ಯವಸ್ಥಿತವಾಗಿ ನಡೀತಿರುವುದನ್ನು ನಾವು ಕಾಣ್ತಾ ಇದ್ದೇವೆ. ಹೇಗೆ 12ನೇ ಶತಮಾನದ ಶರಣರ ವಿಚಾರಗಳಿಗೆ ವಿರುದ್ಧವಾಗಿ ಶರಣರು ಆ ರೀತಿ ಹೇಳಿದ ಈ ರೀತಿ ಹೇಳಿದರೆ ಅಂತ ಸುಳ್ಳು ಸುಳ್ಳು ಹೇಳುವುದನ್ನ ನಾವು ದಿನನಿತ್ಯ ವಾಹಿನಿಗಳಲ್ಲಿ ನಮ್ಮ ಜೀವನದಲ್ಲಿ ಕಾಣ್ತಾ ಇದ್ದೇವೆ. ಮುಂದಿನ ವಚನ 328. ಆ ಮಿಹಿಲಾಳು ಭೋಜ ದೇವುಲಾಳು, ಆನು ಸೂಳೆ ನಮ್ಮಕ್ಕ ಸೂಳೆ, ಬೆಳ್ಳಿಗೆ ಯಾವಿನ ಕರುವೆಂದಡೆ ಬಳ್ಳವಾಲ ಕರೆವುದೇ, ಕೂಡಲ ಸಂಗನ ಶರಣರ ಮುಂದೆ ನಾನು ಕಾದಿಹೆ ಬಾ ಬಿಸಿಲೆ. ಈ ವಚನ ಬಹಳ ಒಂದು ಸಂದಿಗ್ಧವಾಗಿದೆ, ಕ್ಲಿಷ್ಟಕರವಾದಂತ ವಚನ. ಇದರಲ್ಲಿ ನಾವು ಸರಿಯಾಗಿ ಹೇಳ್ಬೇಕು ಅಂದ್ರೆ ಒಂದು ಪದನೂ ಕೂಡ ನಮಗೆ ಅಷ್ಟು ಸ್ಪಷ್ಟವಾಗಿ ಅರ್ಥ ಆಗೋದಿಲ್ಲ. ಆದರೂ ಕೂಡ ಈ ವಚನದ ಹಿಂದೆ ಮತ್ತೆ ಈ ವಚನದ ಮುಂದೆ ಇರುವ ವಿಚಾರಗಳನ್ನ ಗ್ರಹಿಸಿ, ಮುಂದಿನ ವಚನಗಳು ಅವುಗಳನ್ನ ಗ್ರಹಿಸಿದಾಗ ಈ ವಚನ ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ನೆಲೆಯಲ್ಲಿ ಇದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ. ಆ ಮಿಹಿಲಾಳು, ಆ ಅಂದ್ರೆ ಇಲ್ಲಿ ನಾನು ಅಂತ, ಆ ಅಂತ ಕೆಲವು ಕಡೆ ಆನು ಆ ಅಂತ ಉಪಯೋಗಿಸ್ತಾರೆ. ಆ ಅಂದ್ರೆ ನಾನು, ಮಿಹಿಲಾಳು ಭೋಜ ದೇವುಲಾಳು ಅಂತ ಹೇಳ್ತಾ ಇದ್ದಾರೆ. ಆ ನಾನು ಮಿಹಿಲಾಳು ಅಂತಂದ್ರೆ ಮಿಥ್ಯವನ್ನ ಸಾಧಿಸುವಂಥವನು, ಮಿಥ್ಯದಲ್ಲಿ ಬದುಕುವಂಥವನು. ಭೋಜ ಅಂದ್ರೆ ಭೋಜರಾಜ, ದೇವುಲಾಳು ಅವನು ಸತ್ಯದಲ್ಲಿ ನಡೀತಾ ಇರುವಂಥವನು, ದೇವರಿಗೆ ಪ್ರಿಯನಾದಂಥವನು. ನಾನು ದೇವರಿಗೆ ಅಪ್ರಿಯನಾದಂಥವನು, ಹುಸಿಯನ್ನ ಮಿಥ್ಯವನ್ನ ನಂಬಿರುವಂಥವನು. ಭೋಜ ಸತ್ಯವನ್ನ ನಂಬಿ ದೇವರಿಗೆ ಪ್ರಿಯನಾದಂಥವನು ಅಂತ ಹೇಳ್ತಾ ಇದ್ದಾರೆ. ಮುಂದಿನ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ, ಆನು ಸೂಳೆ ನಮ್ಮಕ್ಕ ಸೂಳೆ. ಆನು ಅಂತಂದ್ರೆ ಇಲ್ಲಿ ಅಂತರಂಗ, ನಮ್ಮಕ್ಕ ಅಂದ್ರೆ ಇಲ್ಲಿ ಬಹಿರಂಗ. ನನ್ನ ಅಂತರಂಗ ಮತ್ತೆ ಬಹಿರಂಗ ಎರಡೂ ಕೂಡ ವ್ಯಭಿಚಾರತ್ವದಿಂದ, ಸೂಳೆ ಅಂದ್ರೆ ವ್ಯಭಿಚಾರತ್ವ, ಈ ವ್ಯಭಿಚಾರದಿಂದ ಕೂಡಿವೆ. ಅಂತರಂಗವೂ ಶುದ್ಧಿ ಇಲ್ಲ, ಬಹಿರಂಗವೂ ಕೂಡ ಶುದ್ಧಿ ಇಲ್ಲ. ಮುಂದಿನ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ, ಬೆಳ್ಳಿಗೆ ಯಾವಿನ ಕರುವೆಂದಡೆ ಬಳ್ಳವಾಲ ಕರೆವುದೇ. ಬೆಳ್ಳಿಗೆ ಯಾವಿನ ಕರುವೆಂದ್ರೆ, ಆವು ಅಂತಂದ್ರೆ ಇಲ್ಲಿ ಹಸು, ಆಕಳು. ಒಂದು ಬಿಳಿ ಹಸು, ಮುದ್ದಾದ ಹಸು, ಬಹಳ ಚೆನ್ನಾಗಿದೆ, ಒಳ್ಳೆ ಹಾಲನ್ನ ಕೊಡ್ತಾ ಇದೆ. ಅದರ ತಳಿ ಅಂದ ಮಾತ್ರಕ್ಕೆ ಅದರ ಕರು ಅಷ್ಟೇ ಹಾಲು ಕೊಡುತ್ತೆ. ಬಳ್ಳವಾಲು ಅದು ತಾಯಿ ರೀತಿಯಾಗಿ ಹಾಲನ್ನ ಕೊಡುತ್ತೆ ಅಂತ ಹೇಳಲಿಕ್ಕಾಗುತ್ತಾ? ಕರೆವುದೇ. ಬೆಳ್ಳಿಗೆ ಯಾವಿನ ಕರುವೆಂದಡೆ ಬಳ್ಳವಾಲ ಕರೆಯುವುದೇ. ಆ ಕರು ಅದೇ ತಳಿ ಅಂತ ಹೇಳಿದ ಮಾತ್ರಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಅಷ್ಟು ಹಾಲನ್ನು ಅದು ಕರೀದೇ ಇರ್ಬೋದು ಅದರ ತಾಯಿ ರೀತಿಯಲ್ಲಿ. ಹಾಗೆ ಕೂಡಲ ಸಂಗನ ಶರಣರ ಮುಂದೆ ನಾನು ಕಾದಿಹೆ ಬಾ ಬಿಸಿಲೆ. ಇಲ್ಲಿ ಹೇಳ್ತಾ ಇದ್ದಾರೆ, ಕೂಡಲ ಸಂಗನ ಶರಣರಿಗೂ ನನಗೂ ಹೋಲಿಕೆಯನ್ನ ಮಾಡಬಹುದೇ ಅಂತ ಒಂದು ವಿಚಾರ. ಕೂಡಲ ಸಂಗನ ಶರಣರು ಅವರು ಸತ್ಯವನ್ನ ನಂಬಿ ಸತ್ಯವನ್ನ ಸಾಧಿಸಿದಂತವರು. ಅವರ ಅಂತರಂಗ ಬಹಿರಂಗ ಶುದ್ಧತೆ ಇದ್ದಂತೆ. ಆದರೆ ನನ್ನ ಅಂತರಂಗ ಬಹಿರಂಗ ಶುದ್ಧತೆ ಇಲ್ಲ. ಹೀಗಾಗಿ ಅವರಿಗೆ ನನಗೆ ಒಂದೇ ಅಂದ ರೀತಿಯಲ್ಲಿ ನಡೆದು ಹೇಳಬಹುದೇ ಅನ್ನೋ ಒಂದು ವಿಚಾರವನ್ನ ಈ ವಚನದಲ್ಲಿ ಅರ್ಥ ಮಾಡ್ಕೋಬಹುದು. ಇದು ನಾನು ಗ್ರಹಿಸಿದಂತ ಭಾವ. ಇನ್ನು ಬೇರೆಯವರಿಗೆ ಬೇರೆ ರೀತಿ ಭಾವಗ್ರಹಿಕೆ ಬರಬಹುದು. ಯಾಕೆಂದ್ರೆ ಈ ವಚನದಲ್ಲಿ ಯಾವುದೂ ಕೂಡ ಸ್ಪಷ್ಟವಾಗಿ ಇಂಥದ್ದೇ ಅಂತ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ವಚನದ ಮುಂದಿನ ವಚನದ ಭಾವವನ್ನ ಗ್ರಹಿಸಿ ಈ ವಚನದ ಒಂದು ಅರ್ಥ ಈ ರೀತಿ ಇರಬಹುದು. ಯಾಕೆಂದ್ರೆ ಹಿಂದೆ ಮುಂದೆ ಬರುವ ವಚನಗಳಿಗೆ ಹೆಚ್ಚು ಕಡಿಮೆ ಆ ಭಾವ ಮಧ್ಯದ ವಚನದಲ್ಲಿರುತ್ತೆ. ಆ ಹಿನ್ನೆಲೆಯಲ್ಲಿ ಈ ವಚನದ ಅರ್ಥವನ್ನು ಈ ರೀತಿ ಗ್ರಹಿಸಬಹುದು. ಅಂದ್ರೆ ನಮ್ಮ ಅಂತರಂಗ ಬಹಿರಂಗ ಶುದ್ಧವಿಲ್ಲದೆ ನಾನು ಶರಣರಿಗೆ ಸಮ ಅಂತ ಅಂದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಬಸವಣ್ಣನವರಿಗೆ ಅಂತಲ್ಲ, ಶರಣರು ಆಗಿದ್ದೇ ಬಸವಣ್ಣನವರಿಂದ. ಬಸವಣ್ಣನವರನ್ನ ಶರಣರಿಗೆ ಹೋಲಿಕೆ ಮಾಡಬಹುದಾ ಅಂತ ಪ್ರಶ್ನೆ ನಾವೇನಾದ್ರು ಎತ್ಕೊಂಡ್ರೆ ಅದು ತಪ್ಪು ಪ್ರಶ್ನೆ ಆಗುತ್ತೆ. ಶರಣರು ಹುಟ್ಟಿದ್ದೇ ಬಸವಣ್ಣನವರಿಂದ. ಇಲ್ಲಿ ನಮಗೆ ಕಂಪೇರ್ ಮಾಡ್ಕೋಬೇಕು ನಾವು. ನಾವು ಶರಣರಿಗೆ ಸಮನಾಗಿ ನಿಲ್ಲಬಲ್ಲೆವೇ? ಸಮನಾಗಿ ನಿಲ್ಲಬಲ್ಲೆವು ಅನ್ನುವುದಾದರೆ ನಮ್ಮ ಅಂತರಂಗ ಬಹಿರಂಗ ಶರಣರ ಅಂತರಂಗ ಬಹಿರಂಗದಂತೆ ಇದೆಯಾ ಅನ್ನುವ ಪ್ರಶ್ನೆಯನ್ನ ನಮಗೆ ನಾವು ಮಾಡಿಕೊಂಡು ನೋಡ್ಕೋಬೇಕಾಗುತ್ತೆ ಅನ್ನುವ ವಿಚಾರವನ್ನ ಈ ವಚನದಲ್ಲಿ ನಾವು ಅರಿಯಬಹುದು. ಮುಂದಿನ ವಚನ 329 ಈ ರೀತಿ ಇದೆ. ಆನೆಯು ಆ ದಾರಿಯಲ್ಲಿ ಹೋಯಿತೆಂದಡೆ ಆಡೂ ಆ ದಾರಿಯಲ್ಲಿ ಹೋಯಿತೆನ್ನಬಹುದೇ? ಸಂಗನ ಶರಣರಿಗೆ ಆನು ಸರಿಯೆಂದು ಗಳಹಲಿಬಹುದೇ? ಜಂಗಮಕ್ಕೆ ಮಾಡುವ ಭಕ್ತರಿಗೆ ಆನು ಸರಿಯೇ? ಹೇಳ ಕೂಡಲ ಸಂಗಮ ದೇವ. ಇಲ್ಲಿ ಎರಡು ಪ್ರಾಣಿಗಳ ಉದಾಹರಣೆಯನ್ನ ತೆಗೆದುಕೊಳ್ತಾ ಇದ್ದಾರೆ, ಆನೆ ಮತ್ತೆ ಆಡು. ಆನೆ ಎಂಥ ದಟ್ಟವಾದ ಕಾಡಿನಲ್ಲೂ ಕೂಡ ದಾರಿ ಮಾಡಿಕೊಂಡು ಹೊರಟೋಗ್ಬಿಡುತ್ತೆ. ದಾರಿ ಮಾಡ್ಕೊಂಡು ಹೊರಟೋಗುತ್ತೆ ಅನ್ನೋದಕ್ಕಿಂತ ಅದು ಹೋದ ದಾರಿ ದಾರಿ ಆಗುತ್ತೆ. ಅದು ಹೆಜ್ಜೆ ಇಟ್ಟಂತ ಜಾಗ ಏನಿದೆ ಅದೇ ದಾರಿ ಆಗಿಬಿಡುತ್ತೆ. ಹಾಗೆ ಆನೆ ಅಂಥ ದಟ್ಟವಾದ ಅರಣ್ಯದಲ್ಲಿ ದಾರಿಯನ್ನ ಹುಡುಕೊಂಡು ತಾನೇ ದಾರಿಯನ್ನ ಮಾಡಿ ಹೊರಟೋಗುತ್ತೆ ಅಂತಂದ್ರೆ, ಎಲ್ಲವನ್ನು ಮುರಿದಾಕಿ ಹೋಗ್ತಾ ಇದೆ ಅಂತಂದ್ರೆ, ಆಡು ಆ ದಾರಿಯಲ್ಲಿ ಹೋಯ್ತೆನ್ನಬಹುದೇ? ಆಡು ಕೂಡ ಹಾಗೆ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋ ಒಂದು ಪ್ರಶ್ನೆಯನ್ನ ಇಲ್ಲಿ ಎತ್ತುತ್ತಾ ಇದ್ದಾರೆ. ಯಾಕೆ ಅಂತ ಮುಂದೆ ಹೇಳ್ತಾರೆ, ಸಂಗನ ಶರಣರಿಗೆ ಆನು ಸರಿ ಎಂದು ಗಳಹಲಿಬಹುದೇ? ಅಂದ್ರೆ ಸಂಗನ ಶರಣರಿಗೆ, ಸಂಗನ ಶರಣರು ಅಂತಂದ್ರೆ ಯಾರು? ಆಗ್ಲೇ ಹೇಳ್ದಂಗೆ ಸತ್ಯವನ್ನ ನಂಬಿ ಸತ್ಯವನ್ನ ಸತ್ಯವೇ ತಾವಾದವರು, ಸತ್ಯವಾದಂತೆ ನಡೆದು ಸತ್ಯವೇ ತಾವಾದವರು. ಅಂಥ ಶರಣರಿಗೆ ಅಸತ್ಯದಲ್ಲಿ ನಡೆಯುವ ನಾನು ಸರಿಯನ್ನಬಹುದೇ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜಂಗಮಕ್ಕೆ ಮಾಡುವ ಭಕ್ತರಿಗೆ ಆನು ಸರಿಯೇ? ಜಂಗಮಕ್ಕೆ ಮಾಡುವ ಸಮಾಜಕ್ಕೆ ತಾನು ಕಾಯಕವನ್ನ ಸತ್ಯಶುದ್ಧ ಕಾಯಕದಿಂದ ಸಂಪಾದಿಸಿ ಸಮಾಜಕ್ಕೆ ಕೊಡುವಂಥ ಆ ಭಕ್ತರಿಗೆ ನಾನು ಸರಿ ಎನ್ನಬಹುದೇ? ಕೊಡಲಾರದಂತ ಗುರುಲಿಂಗ ಜಂಗಮಕ್ಕೆ ತನುಮನ ಧನವನ್ನ ಸವೆಸಲಾರದಂತ ನಾನು ಸರಿ ಎನ್ನಬಹುದೇ? ಹೇಳ ಕೂಡಲ ಸಂಗಮ ದೇವ ಅಂತ ಹೇಳ. ಇದನ್ನ ಹೇಗೆ ಸರಿ ಅಂತ ಹೇಳ್ಕೊಳಕಾಗತ್ತೆ? ಅಲ್ಲಿಗೆ ಯಾವ ವ್ಯಕ್ತಿ ತನುಮನ ಧನವನ್ನ ಅಂದ್ರೆ ಅಂತರಂಗ ಬಹಿರಂಗ ಶುದ್ಧ ಇಲ್ಲದೆ ತನುಮನ ಧನದಿಂದ ಜಂಗಮ ಸೇವೆ, ಜಂಗಮ ಸೇವೆ ಅಂದ್ರೆ ಸಮಾಜ ಸೇವೆ ಅಂತ ಅರ್ಥ ಮಾಡ್ಕೋಬೇಕು ನಾವು. ಮಾಡೋದಿಲ್ಲ ಅಂಥವ್ರು ಶರಣರಿಗೆ ನಾವು ಸರಿ ಅಂತ ಕರ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಇವತ್ತಿನ ದಿನಮಾನದಲ್ಲಿ ನಾವು ನೋಡ್ತೀವಿ, ಎಲ್ಲರೂ ಶರಣರೇ, ಎಲ್ಲರೂ ಜಗದ್ಗುರುಗಳೇ, ಎಲ್ಲರೂ ಭಕ್ತರೇ. ಹಾಗಾಗಿ ನಾವು ನಮಗೆ ನಾವೇ ಪ್ರಶ್ನೆಯನ್ನ ಮಾಡ್ಕೋಬೇಕಾಗಿದೆ. ಶರಣರು ಅಂತ ಕರ್ಕೋತೀವಿ, ಆದ್ರೆ ಶರಣರಿಗೆ ನಾವು ಸರಿಯೇ ಅನ್ನೋ ಪ್ರಶ್ನೆಯನ್ನ ನಾವೇ ಮಾಡ್ಕೋಬೇಕು. 330. ಆ ಕರಿಯಾಕೃತಿಯ ಸೂಕರನ ಹೋಲಿಸಿದಡೆ ಆ ಕರಿಯಾಗಲರಿವುದೇ? ಭೂನಾಗನಾಕೃತಿಯನ್ನು ವ್ಯಾಳೇಶನ ಹೋಲಿಸಿದಡೆ ವ್ಯಾಳೇಶನಾಗಲರಿವುದೇ? ನಾನು ಭಕ್ತನಾದಡೇನಯ್ಯ ನಮ್ಮ ಕೂಡಲ ಸಂಗಮ ದೇವನ ಸದ್ಭಕ್ತರ ಹೋಲಲರಿವನೇ. ಆ ಕರಿಯಾಕೃತಿಯ ಸೂಕರನ ಹೋಲಿಸಿದಡೆ, ಕರಿ ಅಂದ್ರೆ ಆನೆ, ಸೂಕರ ಅಂದ್ರೆ ಹಂದಿ. ಆನೆ ಮತ್ತೆ ಹಂದಿ ನೋಡಕ್ಕೆ ಎರಡು ಒಂದೇ ತರ ಕಾಣ್ತವೆ ಕಪ್ಪುಗೆ ಅಂತ ಅಂದ ಮಾತ್ರಕ್ಕೆ, ಹಂದಿ, ದೊಡ್ಡ ಹಂದಿ ನೋಡಿದ್ರೆ ಹೆಚ್ಚು ಕಮ್ಮಿ ಅದು ಆನೆ ಮರಿ ನೋಡ್ದಂಗೆ ಕಾಣ್ತಾ ಇರುತ್ತೆ. ಹಾಗಂದ ಮಾತ್ರಕ್ಕೆ, ಹಾಗೆ ಕಂಡ ಮಾತ್ರಕ್ಕೆ ಎರಡು ಒಂದೇ ಆಗ್ಲಿಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ. ಹಂದಿ ಕರಿ ಆಗ್ಲಿಕ್ಕೆ ಸಾಧ್ಯನಾ ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಬಸವಣ್ಣನವರು. ಭೂನಾಗನಾಕೃತಿಯನ್ನು ವ್ಯಾಳೇಶನ ಹೋಲಿಸಿದಡೆ ವ್ಯಾಳೇಶನಾಗಲರಿಯುವುದೇ? ಭೂನಾಗ ಅಂದ್ರೆ ಎರೆಹುಳ. ಆ ಎರೆಹುಳನ ಅದು ಹಿಂಗಿಂಗ್ ಹೋಗುತ್ತೆ, ವಕ್ರ ವಕ್ರವಾಗಿ ಹೋಗುತ್ತೆ, ನೋಡಕ್ ಹಂಗೆ ಹಾವಿನ ಮರಿ ತರ ಕಾಣುತ್ತೆ ಅಂತ ಮಾತ್ರಕ್ಕೆ ಆ ವ್ಯಾಳೇಶ ಅಂದ್ರೆ ಏನಂತ ಕರಿತೀವಿ? ಹಾವು, ಸರ್ಪ. ಆ ಸರ್ಪಕ್ಕೆ ಹೋಲಿಸಬಹುದೇ ಅಂತ ಹೇಳ್ತಾ ಇದ್ದಾರೆ. ಆದಿಶೇಷ ಅಂತ ಕರಿತೀವಲ್ಲ, ಆ ಆದಿಶೇಷನಿಗೆ ವ್ಯಾಳೇಶ ಅಂತ ಕರೀತಾರೆ. ಎರೆಹುಳಕ್ಕೂ ಆ ಆದಿಶೇಷನಿಗೂ ಹೋಲಿಸ್ಲಿಕ್ಕೆ ಸಾಧ್ಯ ಆಗುತ್ತಾ? ಎರಡು ಒಂದೇ ತರ ಕಾಣುತ್ತೆ ಅಂದ ಮಾತ್ರಕ್ಕೆ.
ನಾನು ಭಕ್ತನಾದಡೇನೆಯ ನಮ್ಮ ಕೂಡಲ ಸಂಗಮ ದೇವನ ಸದ್ಭಕ್ತರ ಹೋಲಲರಿವೆನೆ. ನಾನು ನೋಡ್ಲಿಕ್ಕೆ ಎಲ್ರೂ ಭಕ್ತರ ತರನೇ ಕಾಣ್ತೇವೆ, ಆದರೆ ನಿಜ ಭಕ್ತರಿಗೆ ಹುಸಿ ಭಕ್ತನನ್ನ ಹೋಲಿಸಬಹುದೇ ಅನ್ನೋ ಒಂದು ವಿಚಾರ. ಆನು ಭಕ್ತನಾದಡೇನೆಯ ಅಂದ್ರೆ ಬಸವಣ್ಣ ಅಂತಲ್ಲ, ಆನು ಅಂತಂದ್ರೆ ಇಲ್ಲಿ ಯಾರು ಓದ್ತಾ ಇದೀವ ನಾವು. ನಾನು ಭಕ್ತನಾದಡೇನೆಯ ನಮ್ಮ ಕೂಡಲ ಸಂಗಮ ದೇವನ, ನಮ್ಮ ಕೂಡಲ ಸಂಗಮ ದೇವನ ಅಂದ್ರೆ ಇಲ್ಲಿ ಸತ್ಯವನ್ನ ಅರಿತು ಸತ್ಯದಂತೆ ನಡೆದು ಸತ್ಯವೇ ತಾವಾದವರು ಅಂತ ಅರ್ಥ ಮಾಡ್ಕೋಬೇಕು. ಸದ್ಭಕ್ತರ ಹೋಲಲರಿವೆನೆ, ಅಂಥ ಸತ್ಯವೇ ತಾವಾದಂಥವರಿಗೆ ನನ್ನನ್ನ ಹೋಲಿಕೆ ಮಾಡಬಹುದೇ ಅನ್ನುವ ಒಂದು ವಿಚಾರವನ್ನ ಇದನ್ನ ಯಾರಿಗೆ ಹೇಳ್ತಾ ಇದ್ದಾರೆ ಅಂದ್ರೆ, ವಚನವನ್ನ ಈಗ ಯಾರ್ಯಾರು ಓದ್ತಾ ಇದೀವಲ್ಲ ನಮಗಳಿಗೆ ಇವು ಅನ್ವಯ ಅನ್ನೋ ಒಂದು ವಿಚಾರ ನಮಗೆ ಸ್ಪಷ್ಟತೆ ಇರಬೇಕು. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣ.